ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ್ರಿ? ನಾನು ಸೂಪರ್ ಆಗಿದ್ದೀನಿ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ರೀ. ನಾನಿವತ್ತು ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡತ್ತೀನಿ ರೀ. ಇದು ಯಾವುದಕ್ಕೆ ರಿಲೇಟೆಡ್ ಅಂದ್ರೆ, ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಒಂದೊಂದು ಸಬ್ಸ್ಕ್ರೈಬ ನಮ್ಗೆ ಬಹಳ ಮುಖ್ಯ ಐತಿ, ನನಗೆ ಸ್ಪೆಷಲಿ ಬಹಳ ಅವಶ್ಯಕತೆ ಐತಿ. ಇವಾಗ ಜಲ್ದಿ 1K reach ಆಗ್ಬೇಕನ್ನೋ ಒಂದು ಗೋಲ್ ಅಂದ್ ಆಸೆ ಐತಿ. ದಯವಿಟ್ಟು ಆದಷ್ಟು ಜಲ್ದಿ 1K subscribe ಆಗಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದೇ ರೀತಿ ನಾನು ಹೊಸ ಹೊಸ ಹೋಮ್ ರೆಮಿಡಿ ನಿಮ್ಗೆ ಶೇರ್ ಮಾಡ್ತಿರ್ತೀನಿ. ನಾವು ನಿಮಗೂ ಯೂಸ್ ಆಗ್ಬೋದು, ಇಲ್ಲ ನಿಮ್ಮ ರಿಲೇಟಿವ್ ಒಳಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ರೀ. ಇವಾಗ ಯಾವುದ್ರ ಬಗ್ಗೆ ಮಾಡಾಕತ್ತೀನಪ್ಪ ಅಂದ್ರೆ, ಸಿಂಪಲ್ ಆಗಿ ಮುಖದ ಮೇಲೆ ಕಲಿಯಾಗಿ, ಗುಳ್ಳೆಯಾಗಿ ಅಂದ್ರೆ ಪಿಂಪಲ್ ಆಗಿ ಕಲಿ ಉಳ್ದಿರ್ತಾವ್ರಿ. ಸಿಂಪಲ್ ಆಗಿ ನಾವು ಯಾವುದೋ ಒಂದು ಕ್ರೀಮ್ ಹಚ್ಚಿದ್ರು ನಮ್ಮ ಮುಖದ ಮೇಲೆ ಆಗಿರೋ ಕಲಿ ಏನಿರ್ತೈತಲ್ಲ ಅದು ರಿಮೂವ್ ಆಗಂಗೇ ಇಲ್ಲ. ಯಾಕಂದ್ರೆ ನಾವು ಸ್ಟೇಷ್ನರಿ ಅಂಗಡಿಯಿಂದ ಯಾವ ಬೇಕಾದ ಎಷ್ಟು ಕಾಸ್ಟ್ಲಿ ಐಟಮ್ ತೊಗೊಂಬಂದು ನಾವು ಕ್ರೀಮ್ ಹಚ್ಚಿದ್ರು ಆದಷ್ಟು ರಿಸಲ್ಟ್ ಸಿಗಲ್ರಿ. ಒಂದು ವೇಳೆ ರಿಸಲ್ಟ್ ಸಿಕ್ಕರೂ ಆಟೋಮೆಟಿಕ್ ರಿಸಲ್ಟ್ ಸಿಗ್ತೈತಿ. ಆದ್ರೆ ಅದನ್ನು ಸ್ಟಾಪ್ ಮಾಡ್ರೆ ಮತ್ತೆ ಅದ ಸೇಮ್ ಅದರಾಗ ಅದ ಹಾಡು, ಮತ್ತು ಕಲಿ ಏನೈತಿ ಮತ್ತು ಕಾಣಕ ಚಾಲು ಮಾಡ್ತಾವು, ಅಂದ್ರೆ ಮತ್ತೆ ಕಲಿ ಉಳಿಲಕ್ಕ ಚಾಲು ಮಾಡ್ತಾವ್ರಿ. ಪರ್ಮನೆಂಟ್ ಆಗಿ ಯಾವಾಗ್ಲೂ ನಾವು ಯಾವುದೋ ಒಂದು ನಾವು ಹೋಮ್ ರೆಮಿಡಿ ಇದು ಮಾರ್ಕೆಟ್ದಿಂದ ಯಾವುದೋ ಒಂದು ಫೇಸ್ಗೆ ಕ್ರೀಮ ಗೀಮ ಏನೇನು ತೊಗೊಂಬರ್ರಿ, ಅದು ಟೆಂಪ್ರವರಿ ರಿಮೂವ್ ಆಗಿರ್ತೈತಿ ಹೊರತು ಪರ್ಮನೆಂಟ್ ರಿಮೂವ್ ಆಗಂಗಿಲ್ರಿ. ಪರ್ಮನೆಂಟ್ ರಿಮೂವ್ ಆಗಬೇಕು ಅಂದ್ರೆ ಸ್ಕಿನ್ ಒಳಗೆ ಯಾವುದೋ ಪ್ರಾಬ್ಲಮ್ ಇರಲಿ, ಅದು ಪರ್ಮನೆಂಟಾಗಿ ಹೋಗ್ಬೇಕು ಅಂದ್ರೆ ಅದು ಹೋಮ್ ರೆಮಿಡಿಯಿಂದ ಮಾತ್ರ ಸಾಧ್ಯ. ಹೋಮ್ ರೆಮಿಡಿ ಏನು ಹಂಗಿರಲ್ರಿ, ಅದು ನಮಗೆ ಕಂಟಿನ್ಯೂ ಆಗಿ ದಿನಾಲು ಯೂಸ್ ಮಾಡಿ ಫುಲ್ ಮುಖ ಕ್ಲಿಯರ್ ಆದ್ಮೇಲೆ ಆಮೇಲೆ ನಮಗೆ ನೆನಪು ಬಂದಾಗ ಯೂಸ್ ಮಾಡ್ಬೋದು. ಇಲ್ಲ ಎಲ್ಲರೋ ಒಂದು ಫಂಕ್ಷನ್ಗೆ ಹೋಗುವಾಗಷ್ಟೇ ಯೂಸ್ ಮಾಡ್ಕೋತಿದ್ರೆ ಸಾಕ್ರಿ. ಇಲ್ಲಾಂದ್ರೆ ಪೂರಾ ಕ್ಲಿಯರ್ ಆದ್ಮೇಲೆ ಬಿಟ್ರೆ ನಡಿತೈತಿ, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅದು ಮತ್ತು ಮೊದ್ಲಿನ ಥರ ಮುಖ ಆಗಂಗಿಲ್ಲ ರೀ. ಯಾಕಂದ್ರೆ ಕ್ಲಿಯರ್ ಒಂದು ಮಾತಂದ್ರೂ ಮುಗೀತು. ಆದ್ರೆ ನಾವು ಹೊರಗಿಂದ ಒಂದು ಕ್ರೀಮ್ ತಂದ ಪ್ರಾಡಕ್ಟ್ ಯಾವುದೋ ಒಂದು ಚಲೋ ಪ್ರಾಡಕ್ಟ್ ತೊಗೊಂಬಂದು ಪರ್ಚೇಸ್ ಮಾಡಿ ನಾವು ಹಚ್ಕೊಂಡಿವಂದ್ರೆ ಆಗಿನ ಕ್ಷಣಿಕ ಮಾತ್ರ ಅದ ರಿಸಲ್ಟ್ ಸಿಗ್ತೈತಿ. ಹಾಗಾಗಿ ನಾವು ತೋರಿಸುವಂಥ ಹೋಮ್ ರೆಮಿಡಿನ ನಿಮ್ಮ ಸ್ಕಿನ್ಗೆ ಯಾವ ಸೆಟ್ ಆಗ್ತೈತಿಲ್ಲ ಆ ಹೋಮ್ ರೆಮಿಡಿ ನೀವು ಶೇರ್ ಮಾಡಿರಿ. ನೀವು ದಿನ ಒಂದು ಹೋಮ್ ರೆಮಿಡಿ ತೋರಿಸ್ತೀರಿ, ನಾವು ಯಾವ್ದು ಹಚ್ಬೇಕು ಅಂತ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ. ಹೋಮ್ ರೆಮಿಡಿ ನಾನಾ ಥರ ಅದಾವ್ರಿ, ಎಲ್ಲ ಹೋಮ್ ರೆಮಿಡಿ ಚಲೋನ ಎಫೆಕ್ಟ್ ಕೊಡ್ತಾವು ನಮ್ಮ ಮುಖಕ್ಕೆ. ಆದ್ರೆ ನಿಮ್ಮ ಮುಖಕ್ಕೆ ಯಾವ ಸೆಟ್ ಆಗ್ತೈತಲ್ಲ ಅದನ್ನ ನೀವು ಹಚ್ಬೇಕಷ್ಟೆ, ಕಂಟಿನ್ಯೂ ಮಾಡಬೇಕು. ಫಸ್ಟ್ ಇಲ್ಲಿ ಒಂದು ಟೆಸ್ಟ್ ಮಾಡಿರಿ, ಯಾವುದೇ ರೀತಿ ಇರಿಟೇಟಿಂಗ್ ಅಂದ್ರೆ ಈಚಿಂಗ್ ಅಂತಾರಲ್ಲ, ಅದು ಕೆರೆಸೋದು, ಮುಖ ಕೆರೆಸೋದು, ರಿಟರ್ನ್ ಪಿಂಪಲ್ಸ್ ಹೇಳೋದು, ಈ ರೀತಿ ಏನು ಆಗಲಿಲ್ಲ ಅಂದ್ರೆ ಅದು ನಿಮ್ಮ ಸ್ಕಿನ್ಗೆ ಸೆಟ್ ಆಗೈತಿ ಅಂತ ಅರ್ಥ. ಅದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡ್ಬೋದು. ಡೈರೆಕ್ಟ್ ಮುಖಕ್ಕೆ ಹಚ್ಚಕ್ಕೆ ಹೋಗಬೇಡ್ರಿ. ಫಸ್ಟಿಗೆ ಈ ರೀತಿ ಸೆಲ್ಫ್ ಟೆಸ್ಟ್ ಅಂತ ಹೇಳಿ ಒಂದ ಮಾಡಿ ನೋಡ್ರಿ. ಇವಾಗ ನಾನು ಕಡ್ಲಿ ಹಿಟ್ಟಿನಿಂದ ನಮ್ಮ ಮುಖದೊಳಗಿರೋ ಕಪ್ಪು ಕಲಿನ ಹೋಗಿಸಿ ಮುಖನ ಗ್ಲೋ, ಒಂದು ಮುಖದಾಗ ಒಂದು ಗ್ಲೋ ಬರ್ತೈತಿ ಮತ್ತು ಮುಖ ಫುಲ್ ವೈಟ್ ಆಗ್ತೈತಿ ರೀ. ಇದಕ್ಕೆ ಸಿಂಪಲ್ ಆಗಿರೋ ಮನೆಯಲ್ಲಿರೋ ಒಂದು 3 ಇಂಗ್ರೀಡಿಯೆಂಟ್ಸಿಂದ ನಾ ಒಂದು ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಫಸ್ಟಿಗೆ ಯಾವ ರೀತಿ ಫೇಸ್ ಪ್ಯಾಕನ್ನ ರೆಡಿ ಮಾಡ್ಕೋಬೇಕು ಅನ್ನೋದ ನೋಡ್ಕೊಂಬರ್ರಿ.
ಫಸ್ಟಿಗೆ ಒಂದು ಬೌಲ್ ತೊಗೋಬೇಕ್ರಿ. ಅದಕ್ಕೆ ಒಂದು ಅಥವಾ ದೀಡ್ ಸ್ಪೂನ್ ಆಗಷ್ಟು, ಅಂದ್ರೆ ದೀಡ್ ಟೀ ಸ್ಪೂನ್ ಆಗಷ್ಟು ಕಡ್ಲೆ ಹಿಟ್ಟನ್ನು ಹಾಕೋಬೇಕು. ಮತ್ತು ಇದಕ್ಕೆ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿನ ಹಾಕೋರಿ. ಹಾಕ್ಕೊಂಡು ಒಂದು ಸಾರಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಕಡಲೆ ಹಿಟ್ಟು ಆದಷ್ಟು ಒರ್ಜಿನಲ್ ಮನ್ಯಾಂದ ರೆಡಿ ಮಾಡಿ ತೊಗೊಂಡ್ರೆ ಭಾಳ ಅಂದ್ರೆ ಭಾಳ ಚಲೋ. ಅಂಗಡಿಯಾಗಿಂದ ಒರ್ಜಿನಲ್ ಇರ್ತೈತಿ ಅಥವಾ ಇನ್ನು ಮಿಕ್ಸ್ ಮಾಡಿರ್ತಾರೆ ಗೊತ್ತಾಗಂಗಿಲ್ಲಲ್ಲ. ಆ ಕಾರಣಕ್ಕೆ ಒಂದು ಸ್ವಲ್ಪ ಮೊಸರನ್ನು ಹಾಕಿ ಇದನ್ನು ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನು ಮೊಸರು ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋರಿ. ನೋಡಿರಿ, ಕಂಟಿನ್ಯೂ ಆಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಈ ಪೇಸ್ಟ್ ಅದಕ್ಕೆ ಬರಬೇಕು. ಮೊಸರಿನ ಗಂಟೆಲ್ಲ ಒಡಿತನ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕೆ ನಿಮ್ಗೆ ನಿಮ್ಮ ಮುಖಕ್ಕೆ ನಿಂಬೆಹಣ್ಣಿನ ರಸ ಆಗಿ ಬರ್ತೈತಿ ಅಂದ್ರೆ ನಿಂಬೆಹಣ್ಣಿನ ರಸ ಒಂದು ಸ್ವಲ್ಪ ಅರ್ಧ ಒಳಗೆ ಒಂದು ಸ್ವಲ್ಪ ಒಂದು 4-5 ಹನಿ ಆಗೋಷ್ಟು ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ನನ್ನ ಮುಖಕ್ಕೆ ನಿಂಬೆ ರಸ ಆಗಿ ಬರಂಗಿಲ್ಲ, ಆ ಕಾರಣಕ್ಕೆ ನಾನು ಆ್ಯಡ್ ಮಾಡತ್ತಿಲ್ಲ. ಮೊಸರು ಹಾಕಿದ್ರೆ ಸಾಕು ಅನ್ಕೋತೀನಿ. ನಿಮಗೆ ಬೇಕು ಅಂದ್ರೆ ನೀವು ನಿಂಬೆಹಣ್ಣಿನ ರಸನೂ ಆ್ಯಡ್ ಮಾಡಿರಿ.
ಓಕೆ, ನೋಡ್ಕೊಂಬಂದ್ರಲ್ರಿ. ಇವಾಗ ಫೇಸ್ ಪ್ಯಾಕ್ ರೆಡಿ ಆಗೈತಿ, ನೋಡ್ತಿರ್ಬೋದು. ಸಿಂಪಲ್ ಐತಿ. ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಅಂದ್ರೆ ಇದು ಹಳೇ ಕಾಲದಾಗಿಂದ ಆವಾಗಿನಿಂದನೂ ಎಲ್ಲ ಆವಾಗಿನ ಹೆಣ್ಮಕ್ಳಿಗೆ, ಆಗಿನ ಕಾಲದ ಹೆಣ್ಮಕ್ಳಿಗೆ ಕಡ್ಲೆ ಹಿಟ್ಟ ಮತ್ತು ಜೋಳದ ಹಿಟ್ಟನ ಇವ ಎರಡು ಸಾಬೂನಾಗಿರ್ತಿದ್ವು ಆವಾಗ. ಮುಖಕ್ಕೆ ಅದು ಮುಖಕ್ಕಾಗಲಿ ಮೈಗಾಗಲಿ ಅವ್ರು ಜಾಸ್ತಿ ಯೂಸ್ ಮಾಡೋದ ಇದು. ನಮ್ಮ ಅವ್ರ ಮುಖಕ್ಕೆ ಏನೋ ಒಂದು ಪ್ರಾಬ್ಲಮ್ ಬರಲ್ರಿ, ಕಡ್ಲೆ ಹಿಟ್ಟು ಹಚ್ತಾರೋ ಬಿಟ್ರೆ ಜೋಳದ ಹಿಟ್ಟು ಹಚ್ತಾರೋ. ಜೋಳದ ಹಿಟ್ಟು ಇಟ್ಟು ಎಫೆಕ್ಟ್ ಐತಲ್ಲ, ನಮ್ಮ ಪಿಂಪಲ್ಸ್ಗಾಗಿರೋದು ಆಗಿರ್ಬೋದು, ನಮ್ಮ ಮುಖ ಫುಲ್ ವೈಟ್ ಆಗಕ್ಕಾಗಿರ್ಬೋದು, ಒಂದು ಸಣ್ಣ ಕಲಿನೂ ಉಳಿಯಂಗಿಲ್ರಿ, ಅಷ್ಟು ಕ್ಲಿಯರ್ ಆಗ್ತೈತಿ ಮುಖ. ಅದು ನಾನು ನನ್ನ ಚಾನಲ್ ಒಳಗೆ ವಿಡಿಯೋ ಅಪ್ಲೋಡ್ ಮಾಡೀನಿ, ಬೇಕಂದ್ರೆ ನೀವು ಒಂದ್ಸರಿ ಹೋಗಿ ನೋಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಐತಿ. ನಾರ್ಮಲಾಗಿ ಮನ್ಯಾಗ ಜೋಳದ ರೊಟ್ಟಿ ಮಾಡ್ತೀವಲ್ರಿ, ಅದ ಹಿಟ್ಟನ್ನು ಇಟ್ಕೊಂಡು ನಾವು ಯಾವ ರೀತಿ ಮುಖಕ್ಕೆ ಫೇಸ್ ಪ್ಯಾಕ್ ರೆಡಿ ಮಾಡ್ಕೋಬೇಕು. ಕಂಟಿನ್ಯೂ ಆಗಿ ಒಂದು 15 ದಿನ ಹಚ್ಚ್ರಿ, ರಿಸಲ್ಟ್ ಭಾಳ ಅಂದ್ರೆ ಭಾಳ ಚಲೋ ಸಿಗ್ತೈತಿ ನಿಮ್ಗೆ. ಹಂಗೆ ಇದೂ ಚಲೋ ಐತಿ. ಇದು ಕಂಟಿನ್ಯೂ ದಿನಾಲು ಒಂದು 15 ದಿನ ಇದನ್ನು ಬಿಡಲ್ದ ಹಚ್ಚ್ರಿ. ಇದು ಮುಖದಾಗಿರೋ ಕಲಿ ಎಲ್ಲ ರಿಮೂವ್ ಆಗ್ತೈತಿ. ರಿಮೂವ್ ಆಗಿ ಒಂದು ಚಲೋ ಗ್ಲೋ ಬರ್ತೈತಿ. ಮತ್ತು ಮೊಸರು ಇರ್ತೈತಲ್ಲ, ಮೊಸರಿಂದ ಭಾಳ ಅಂದ್ರೆ ಭಾಳ ಚಲೋ ಗ್ಲೋ ಬರ್ತೈತಿ ರೀ ಮುಖ. ಮತ್ತು ಸ್ವಲ್ಪ ಕೋಲ್ಡ್ ಆಗಿರೋಕ್ಕೂ ಹೆಲ್ಪ್ ಮಾಡ್ತೈತಿ. ಕಡ್ಲಿ ಹಿಟ್ಟಂತೂ ಗೊತ್ತೈತಿ, ಅದು ನೈಸರ್ಗಿಕವಾಗಿ ಭಾಳ ಅಂದ್ರೆ ಭಾಳ ಚಲೋ ಆದಂಥ ಒಂದು ಫೇಸ್ ಪ್ಯಾಕ್ ಒಳಗೆ ಒಂದು ಮೇನ್ ಅಂಶ ಅಂತ ಹೇಳ್ಬೋದು. ಆದ್ರೆ ನಾನು ತೊಗೊಂಡಿರೋ ಕಡ್ಲಿ ಹಿಟ್ಟ ಮನ್ಯಾಗ ರೆಡಿ ಮಾಡಿದ್ದೈತ್ರಿ. ಮನ್ಯಾಗನ ಕಡ್ಲಿನ ಬೀಸ್ಕೊಂಬಂದು ರೆಡಿ ಮಾಡಿದ ಹಿಟ್ಟಿದು. ಇದು ನಿಮ್ಗೆ ಸಿಗಂಗಿಲ್ಲ ಅಂದ್ರೆ ಒಂದು ಕಡ್ಲಿ ಬೇಳೆ ಇರ್ತಾವಲ್ಲ, ಅದನ್ನು ಮಿಕ್ಸರ್ಗೆ ಹಾಕಿ ಹಿಟ್ಟು ಚಾನ್ಸಿ ತಗೋರಿ. ಯಾಕಂದ್ರೆ ಒರಿಜಿನಲ್ ಹಿಟ್ಟು ಇದ್ರೆ ಇನ್ನು ಸ್ಕಿನ್ಗೆ ಚಲೋ. ಯಾಕಂದ್ರೆ ಮಾರ್ಕೆಟ್ನಾಗ ಹಿಟ್ಟು ತೊಗೊಂಬಂದ್ರೆ ಅದು ಪ್ಯೂರ್ ಕಡ್ಲಿ ಹಿಟ್ಟು ಇರ್ತೈತೆ ಇಲ್ಲ ಅನ್ನೋದು ಯಾವ ರೀತಿ ನಂಬೇಕ್ರಿ, ಹೌದಿಲ್ರಿ? ಮೊದಲು ಮುಖ ಸೆನ್ಸಿಟಿವ್ ಸ್ಕಿನ್ ಆಗ್ತೈತಿ, ಸ್ವಲ್ಪ ವಿಚಾರ ಮಾಡಿ ನಾವು ಹಚ್ಬೇಕಷ್ಟೆ. ಬೆಟರ್ ನೀವು ಈ ರೀತಿ ಬೀಸ್ಕೊಂಬಂದು ಇಟ್ಟಿರಲಿಲ್ಲ ಅಂದ್ರೆ ಏನಿಲ್ರಿ, ಕಡ್ಲಿ ಹಿಟ್ಟನ ಫುಲ್ಲು ಸಣ್ಣಾಗಿ ಮಿಕ್ಸರ್ಗೆ ಹಾಕಿ ಚಾನಸ್ರಿ. ಎಷ್ಟು ಒಂದು 2 ಸ್ಪೂನ್ ಆದ್ರೆ ರಗಡಾಗ್ತೈತಿ. ನೀವು ಭಾಳ ಒಮ್ಮೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡೋದು, ಹಂಗೆ ಚಾನ್ಸಿ ಈ ರೀತಿ ಹಿಟ್ಟು ಇಟ್ಟ ಪೇಸ್ಟಾಗಿನ ಬರ್ತೈತ್ರಿ. ಇದನ್ನ ಹಚ್ಚೋಕ್ಕಿಂತ ಮುಂಚೆ ಮುಖಕ್ಕೆ ಯಾವುದೇ ರೀತಿ ಸೋಪ್ ಮತ್ತು ಫೇಸ್ ವಾಶ್ ಯಾವುದನ್ನು ಯೂಸ್ ಮಾಡಲ್ಲ. ತಣ್ಣೀರಿಂದನ ಮುಖನ ವಾಶ್ ಮಾಡ್ಕೊಂಬಂದಿರ್ಬೇಕ್ರಿ. ನಾನು ತಣ್ಣೀರಿಂದನ ಮುಖನ ವಾಶ್ ಮಾಡ್ಕೊಂಬಂದೀನಿ. ಇವಾಗ ಇದೇ ನಾವು ಫೇಸ್ ಪ್ಯಾಕ್ ಇರ್ತೈತಲ್ಲ, ಇದನ್ನು ಮುಖಕ್ಕೆ ಹಚ್ಬಿಡೋನು. ನೋಡ್ರಿ, ಇವಾಗ ಇಷ್ಟು ಹಚ್ಚೇನಿಲ್ಲ, ಇಷ್ಟು ಸಾಕು. ಕೆಲವೊಬ್ರಿಗೆ ಇಲ್ಲಿ ಕುತ್ತಿಗೆ ಭಾಗನೂ ಕಪ್ಪಿರ್ತೈತಿ, ಅವರೂ ಇದನ್ನು ಅಪ್ಲೈ ಮಾಡಿರಿ, ಒಂದು ಚಲೋ ಗ್ಲೋ ಬರ್ತೈತಿ. ಅಂದ್ರೆ ವೈಟ್ ಆಗಕ್ಕೆ ಹೆಲ್ಪ್ ಮಾಡ್ತೈತ್ರಿ. ಇಲ್ಲಿ ಬ್ಯಾಕ್ ಇರ್ಬೋದು, ಇಲ್ಲಿ ಇರ್ಬೋದು, ಹಚ್ರಿ ನಡಿತೈತಿ. ನಾನು ಇವಾಗ ಇಷ್ಟು ಬಿಟ್ಟಿನಲ್ಲ, ಇದು ಫುಲ್ ಡ್ರೈ ಆಗಕ್ಕೆ ಬಿಡಬೇಕು. ಇದನ್ನು ಹಚ್ಚಿದ ಮೇಲೆ ಮಾತಾಡಕ್ಕೆ ಹೋಗಬೇಡ್ರಿ, ಫುಲ್ ಡ್ರೈ ಆಗಕ್ಕೆ ಬಿಡ್ರಿ, ನ್ಯಾಚುರಲ್ ಆಗಿ ಡ್ರೈ ಆಗಲಿ. ಫ್ಯಾನ್ ಗಾಳಿ ಕೂತು ಪಟ್ನ ಮುಖ ತೊಳ್ಕೊಳಕ್ಕೆ ಹೋಗಬೇಡ್ರಿ, ರಿಸಲ್ಟ್ ಸಿಗಂಗಿಲ್ಲ. ಅದ್ರ ಎಫೆಕ್ಟ್ ನಮ್ಮ ಮುಖಕ್ಕೆ ಆಗಬೇಕು, ಕಲಿ ಎಲ್ಲ ರಿಮೂವ್ ಚಲೋ ತೆಂಗೆ ಆಗಬೇಕು ಅಂದ್ರೆ ಅದು ನ್ಯಾಚುರಲ್ ಆಗಿ ಒಣಗಲಿ. ಇವಾಗ ಇದು ಪೂರಾ ಒಣಗಿದ ಮೇಲೆ ನಾನು ನಿಮ್ಗೆ ಮಾತಾಡೋ ಸಿಗ್ತೀನಿ ರೀ.
ನೋಡ್ತಿರ್ಬೋದು ಫುಲ್ ಡ್ರೈ ಆಗೈತಿ. ಇದನ್ನು ತಣ್ಣೀರಿಂದ ವಾಶ್ ಮಾಡ್ಕೊಂಬರ್ಬೇಕು. ಒಂದು ವಾರರ ನೀವು ಯೂಸ್ ಮಾಡಿರಿ, ಒಂದೇ ದಿನಕ್ಕೆ ಯಾವುದೂ ಹೋಮ್ ರೆಮಿಡಿ ರಿಸಲ್ಟ್ ಸಿಗಂಗಿಲ್ಲ. ಒಂದು ವಾರ ಯೂಸ್ ಮಾಡಿರಿ, ಒಂದು ಸ್ವಲ್ಪ ಚೇಂಜ್ ಅನಿಸ್ತೈತಿ. ಆಮೇಲೆ ನಿಮಗೆ ಇಷ್ಟ ಆದರೆ ಈ ಹೋಮ್ ರೆಮಿಡಿನ ಕಂಟಿನ್ಯೂ ಮಾಡಿರಿ.
ನೋಡ್ರಿ, ಇವಾಗ ಮುಖಾನ ತೊಳ್ಕೊಂಬಂದೀನಿ. ನೋಡ್ತಿರ್ಬೋದು ಒಂದು ಚಲೋ ಗ್ಲೋ ಬಂದೈತಿ. ಹಂಗೆ ಕಲಿ ಮಾತ್ರ ಒಂದು ಉಳಿಯಂಗಿಲ್ಲ, ಕ್ರಮೇಣವಾಗಿ ಪರ್ಮನೆಂಟಾಗಿ ರಿಮೂವ್ ಆಗ್ತಾವು. ಇವಾಗ ಇದನ್ನ ಒಂದು ಕಾಟನ್ ಟವಲ್ ತೊಗೊಂಡು ಇದನ್ನ ಮುಖಾನ ಒರೆಸ್ಕೊಂಡ್ಬಿಡೋನು. ನೋಡ್ರಿ, ಇವಾಗ ಚಲೋ ಅನಿಸ್ತೈತಲ್ಲ, ಚಲೋನು ಐತಿ ಹೋಮ್ ರೆಮಿಡಿ. ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ದಯವಿಟ್ಟು ನೀವು ಯೂಸ್ ಮಾಡಿರಿ. ಇವ್ರೇನು ವಿಡಿಯೋ ವ್ಯೂಸ್ ಸಲುವಾಗಿ ದಿನ ಒಂದು ಹೋಮ್ ರೆಮಿಡಿ ತೋರಿಸ್ತಾರ ಅನ್ಕೊಳಕ್ಕೆ ಹೋಗಬೇಡ್ರಿ. ನಾವೆಲ್ಲ ರೀತಿ ಹೋಮ್ ರೆಮಿಡಿ ತೋರಿಸ್ತೀವಿ. ನಾ ಹೇಳಿನಲ್ಲ, ಕೆಲವೊಬ್ರು ಸ್ಕಿನ್ ಕೆಲವೊಂದು ಸೂಟ್ ಆಗ್ತೈತಿ, ಇನ್ನು ಕೆಲವೊಬ್ರು ಕೆಲವೊಂದು ಸೂಟ್ ಆಗಂಗೇ ಇಲ್ಲ. ಹಾಗಾಗಿ ನಿಮ್ಮ ಸ್ಕಿನ್ ಯಾವ ರೀತಿ ಐತಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಇದೇನೈತಲ್ಲ ಆಯಿಲಿ ಸ್ಕಿನ್ದವ್ರಿಗೆ ಭಾಳ ಅಂದ್ರೆ ಭಾಳ ಚಲೋ ಐತಿ. ಡ್ರೈ ಸ್ಕಿನ್ದವರು ಹಚ್ಕೋಬೋದು, ಆದ್ರೆ ದಿನಾಲು ಹಚ್ಕೊಳಕ್ಕೆ ಹೋಗಬೇಡ್ರಿ. ಒಂದಿನ ಬಿಟ್ಟು ಒಂದಿನ ಯೂಸ್ ಮಾಡಿರಿ ಡ್ರೈ ಸ್ಕಿನ್ದವ್ರು. ಆಲ್ಮೋಸ್ಟ್ ಡ್ರೈ ಸ್ಕಿನ್ದವ್ರಿಗೆ ಪಿಂಪಲ್ಸ್ ಆಗೋದೂ ಕಡ್ಮಿನ. ಒಂದು ಮುಖ ಒಂದು ಹೊಳಪನ ನೀಡಾಕ ಮತ್ತು ಗ್ಲೋ ಬರಾಕ ಡ್ರೈ ಸ್ಕಿನ್ದವ್ರು ಯೂಸ್ ಮಾಡ್ತಂದ್ರೆ ಒಂದು ದಿನ ಬಿಟ್ಟು ಒಂದಿನ ಯೂಸ್ ಮಾಡಿರಿ ಸಾಕು. ದಿನಾಲು ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಇನ್ನೂ ಡ್ರೈ ಆಗೋ ಚಾನ್ಸಸ್ ಇರ್ತೈತಿ. ಆದ್ರೆ ಆಯಿಲ್ ಸ್ಕಿನ್ದವ್ರ ದಿನಾಲು ಯೂಸ್ ಮಾಡಿರಿ, ಯಾಕಂದ್ರೆ ಅವ್ರಿಗೆ ಪಿಂಪಲ್ಸ್ನು ಆಗೋ ಸಾಧ್ಯತೆನೂ ಇರ್ತೈತಿ ರೀ. ಹಾಗಾಗಿ ನೀವು ದಿನಾಲು ಯೂಸ್ ಮಾಡೋದಂದ್ರೆ ಏನೂ ಪ್ರಾಬ್ಲಮ್ಮು ಆಗಂಗಿಲ್ಲ. ಮುಖ ಆಲ್ರೆಡಿ ಆಯಿಲಿ ಇರೋದ್ರಿಂದ ಅಷ್ಟೊಂದು ಡ್ರೈ ಆಗಂಗಿಲ್ಲ. ಪಿಂಪಲ್ಸ್ ಪಿಂಪಲ್ಸ್ ಕಲಿ ಎಲ್ಲ ರಿಮೂವ್ ಆಗಿ ಒಂದು ಚಲೋ ಗ್ಲೋ ಬರ್ತೈತಿ. ಮತ್ತು ದಿನ ಯೂಸ್ ಮಾಡೋದ್ರಿಂದ ಓಪನ್ ಪೋರ್ಸನ್ನು ರಿಮೂವ್ ಆಗ್ತೈತಿ. ಇಷ್ಟ ಐತ್ರಿ ಇವತ್ತಿನ ಒಂದು ಸಿಂಪಲ್ ಹೋಮ್ ರೆಮಿಡಿ. ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಂಡೀನಿ. ಇದೇ ರೀತಿ ನಿಮ್ಮ ಸ್ಕಿನ್ ಬಗ್ಗೆ, ನಿಮ್ಮ ಸ್ಕಿನ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅದನ್ನು ಕಾಮೆಂಟ್ ಮಾಡಿರಿ. ಯಾವ ರೀತಿ ಮುಂದೆ ಯಾವುದೊಂದು ಹೋಮ್ ರೆಮಿಡಿ ಬೇಕು ಅನ್ನೋದು ಕಾಮೆಂಟ್ ಮಾಡಿರಿ. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ಗೊತ್ತಿರುವಂಥ ಹೋಮ್ ರೆಮಿಡಿನ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಮತ್ತು ನಾಳೆ ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಜೋಡಿ ನಿಮ್ಮ ಜೊತೆ ಮಾತಾಡೋಕೆ ಸಿಗ್ತೇನೆ. ಇಲ್ಲಿ ತನಕ ನಿಮ್ಮ ಟೈಮನ್ನು ನಮ್ಮ ವಿಡಿಯೋಗೋಸ್ಕರ ಕೊಟ್ಟು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.